ಹಾಯ್ ಎಲ್ರಿಗೂ good morning. So welcome back to the channel. ನಾನಿವತ್ತು ಬೆಳಗ್ಗೆನೇ ಬೇಗ ಎದ್ದಿದ್ದೆ. ಸೊ ಇಲ್ಲಿ ಉದ್ದಿನ ವಡಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಶುಂಠಿ ಮತ್ತು ಹಸಿಮೆಣಸನ್ನ ಹಚ್ಚಿಟ್ಕೊಂಡಿದ್ದೀನಿ. ಉದ್ದನ್ನು ನಿನ್ನೆನೇ ನೆನೆ ಹಾಕಿಟ್ಟಿದ್ದೆ. ಹಾಗೆ ಟೊಮೆಟೊ ಸಾರಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಸಾರನ್ನ ಕೂಡ ಮಾಡ್ಕೊಳ್ಬೇಕು. ಹಾಗೆ ಬಿಸಿನೀರು ಮತ್ತು ಚಾನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿಸಿನೀರು ಪ್ರೆಗ್ನೆನ್ಸಿಲಿ ಹಾಗೆ ಡೆಲಿವರಿ ಆದ ನಂತರನೂ ಕುಡಿಯೋದು, ಹಾಗಾಗಿ ಇಟ್ಕೊಂಡಿದ್ದೀನಿ. ನಿನ್ನೆ ನೈಟ್ ಫುಲ್ ಜಾಗರಣೆ, ಮಗಳು ಮಲ್ಕೊಂಡೇ ಇಲ್ಲ. ಸೊ ಹಾಗಾಗಿ ಈಗ ಮಲಗಿದ್ದಾಳೆ. ಸೊ ಅವಳು ಏಳುವಷ್ಟರಲ್ಲಿ ನಾನು ಪ್ರಿಪೇರ್ ಮಾಡ್ಕೊಳ್ಬೇಕು ಎಲ್ಲವನ್ನು. ಅವಳನ್ನು ತೋರಿಸ್ಬಿಟ್ಟು ತೋರಿಸ್ಬಿಡ್ತೀನಿ. ಹೊರಗಡೆ ಚೆನ್ನಾಗಿ ಮಲಗಿದ್ದಾಳೆ, ನೋಡೋಕ್ಕೆ ಖುಷಿಯಾಗುತ್ತೆ. ಚಿಕ್ಕ ಪಾಪು ಚೆನ್ನಾಗಿ ಕಾಣಿಸುತ್ತೆ, ಮಲಗಿದ್ದಾಳೆ ಚೆನ್ನಾಗಿ. ಸೊ ವೀಡಿಯೋನ ಮಾಡ್ಕೊಳ್ಳಿಕ್ಕಾಗಿಲ್ಲ, ಏನು ಮಾಡೋದು ಹೇಳಿ, ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಹಾಗೆಯೇ ನೆಟ್ವರ್ಕ್ ಕೂಡ ಇಲ್ಲ. ಆದಷ್ಟು ವೀಡಿಯೋನ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸಲ ನೆಟ್ಟೇ ಖಾಲಿಯಾಗಿರುತ್ತೆ, ಟೂ ಜಿ ಬಿ ಪೂರ್ತಿ ಖಾಲಿಯಾಗಿರುತ್ತೆ. ಏನು ಮಾಡೋದು ನೋಡೋಣ. ಆದಷ್ಟು ವೀಡಿಯೋ ಇದೆ, ಹಾಕಲಿಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ. ಸೊ ನಾನೀಗ ಸ್ಲೋ ಮೋಷನಲ್ಲಿ ವೀಡಿಯೋನ ಹಾಕಿರೋದು, ಯಾಕಂದರೆ ಅದು ಜಾಸ್ತಿ ವೀಡಿಯೋ ಇರಲಿಲ್ಲ. ಹಾಗಾಗಿ ನಿನ್ನೆ ಹೊರಗಡೆ ಹೋಗಿದ್ದರು ನಮ್ಮ ಮನೆಯವರು, ಬರ್ತಾ ಅಕ್ಕಿ ತೊಗೊಂಡು ಬಂದಿದ್ದಾರೆ, ಬಾಯ್ಲ್ಡ್ ರೈಸ್. ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ಚೆನ್ನಾಗಿ ಮಲಗಿದ್ದಾಳೆ. ತುಂಬ ಖುಷಿಯಾಗತ್ತೆ ಅವಳನ್ನು ನೋಡೋದು. ಸೊ ನಾನಿಲ್ಲಿ ಅವಳು ಏಳೋಷ್ಟರಲ್ಲಿ ಅಡುಗೆ ಕೆಲಸನ ಮುಗಿಸ್ಕೊಳ್ಬೇಕು. ಟೈಮ್ ಬಂದುಬಿಟ್ಟು ಏಳುವರೆ ಆಗ್ತಾ ಬಂದಿದೆ. ಸೊ ಅವಳಿನ್ನೂ ಅರ್ಧ ಗಂಟೆ ಹೊತ್ತು ಮಲಗ್ಬೋದು ನನ್ನ ಅಂದಾಜಲ್ಲಿ ನಾನು ಹೇಳ್ತಾ ಇರೋದು. ಸೌಂಡಿಗೆ ಎದ್ರು ಏಳ್ಬಹುದು. ಹಾಗಾಗಿ ಆ ವಿಡಿಯೋನ ಸ್ಟಾಪ್ ಮಾಡಿಕೊಂಡು ನಾನು ಕೆಲಸನ ಮಾಡ್ಕೊಳ್ತೀನಿ. ವಿಡಿಯೋ ಇದ್ದರೆ ಆ ಥರ ಮಾಡಬೇಕು, ಈ ಥರ ಮಾಡಬೇಕು, ಅದೇ ಓಡ್ತಾ ಇರುತ್ತೆ, ಕೆಲಸ ಏನೂ ಆಗಲ್ಲ. ಸೊ ವಿಡಿಯೋನ ಸ್ಟಾಪ್ ಮಾಡಿಕೊಂಡು ವಿಡಿಯೋನ ಸ್ಟಾಪ್ ಮಾಡಿಬಿಟ್ಟು ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಸೊ ನಂತರ ಆ ವಿಡಿಯೋನ ಹಾಕ್ತೀನಿ ಏನೇನೆಲ್ಲ ಆಯಿತು ಅಂತ. ಸೊ ಚಿಕ್ಕ ಮಕ್ಕಳು ಇರುವಾಗ ಹಾಗೆ ಆಗುತ್ತೆ, ಏನೂ ಮಾಡಲಿಕ್ಕಾಗಲ್ಲ.
ಸೊ ಈಗ ಸ್ನಾನ ಮಾಡಿ ಬಂದೆ ನಾನು, ಎರಡು ಇಪ್ಪತ್ತು. ಸೊ ಬೆಳಗ್ಗೆನೇ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ಆಗಿತ್ತು. ಸೊ ಮಗಳನ್ನು ಸ್ನಾನ ಮಾಡಿ ಮಲಸಿದ್ದೆ. ಸೊ ಈಗ ಎದ್ದಿದ್ದಾಳೆ, ಬಾಟಲ್ ಕೊಟ್ಟು ಜೋಲೆಯಲ್ಲೇ ಇರಲಿ ಅಂತ ಮಲಸಿದ್ದೀನಿ. ಅಲ್ಲ ಗೊಂಬೆ, ಒಟ್ಟೊತ್ತಿಗೆ ಎದ್ರಿ ಮಗ. ಮಮ್ಮ ಮಾಡಿ. ಹಾಂ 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 ಹಾಂ, ವೆರಿ ಗುಡ್ ಗರ್ಲ್. ಹಾಂ, ಮಮ್ಮ ಮಾಡಿ ಬಂದೆ ಮಗ. ಸೊ ಹತ್ತು ಒಂಬತ್ತು ಗಂಟೆ ಒಳಗಡೆನೆ ಅಡುಗೆ ಎಲ್ಲ ಆಗಿತ್ತು, ಒಂಬತ್ತೊಂಬತ್ತುವರೆಗೆ. ಬೀನ್ಸ್ ಪಲ್ಯ ಮಾಡಿದ್ದೀನಿ, ಹಾಗೆ ಟೊಮೆಟೊ ಸಾರಿದೆ, ಅನ್ನ ಆಗಿದೆ, ಅನ್ನ ಕೂಡ ಬಸ್ತಿದ್ದೀನಿ. ಸೊ ಇನ್ನು ಅವಳಿಗೆ ಅನ್ನ ರೆಡಿ ಮಾಡಬೇಕು. ಸೊ ಬೇಗ ಯಾಕೆ ಕೆಲಸ ಮಾಡ್ಕೊಂಡಿದ್ದು ಅಂದರೆ, ಅವರು ನಿನ್ನೆ ಸ್ವಲ್ಪ ಸೌದಿನ ಒಳಗಡೆ ಹಾಕಿದರು, ಇವತ್ತು ಸ್ವಲ್ಪ ಸೌದಿ ಇತ್ತು, ಹಾಕ್ತಾ ಇದ್ದಾರೆ. ನಾನು ಅವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಹೋಗಿದ್ದೆ. ಬಟ್ಟೆ ಎಲ್ಲ ಬೆಳಗ್ಗೆನೇ ವಾಶ್ ಮಾಡಿದ್ದೆ, ಇನ್ನೂ ಇದೆ ಸ್ವಲ್ಪ ನಾನು ಸ್ನಾನ ಮಾಡೋ ಮುಂಚೆ ಹಾಕ್ಕೊಂಡಿರೋ ಬಟ್ಟೆ. ಯಾಕೆ ಮಗ ಅಮ್ಮ ಬಂದಿಲ್ಲ ಅಂತ ಮಲ್ಕುದ? ಓದು ಗೊಂಬೆ, ಕೈ ಹಾಕೊಂಡ್ರೆ ನೀರು ಬರುತ್ತ ಮಗ? ಹಾಂ, ಹಿಡ್ಕೊಳ್ಳಿ, ಬಾಟ್ಲಿ ಹಿಡ್ಕೊಳ್ಳಿ. ಹಾಂ, ವೆರಿ ಗುಡ್. ಕುಟೂಟ್ ಕುಟೂಟ್. ಹೇ ಚೀಕಲ್ಲಿ ಚೀಕಲ್ಲಿ. ಹಾಯ್. ಸೊ ಕೆಲಸ ಎಲ್ಲ ಆಗಿದೆ, ಸ್ನಾನ ಕೂಡ ಆಗಿದೆ. ಇನ್ನು ಒಂದು ಗಂಟೆ ಅಷ್ಟೊತ್ತಿಗೆ ಅವ್ರಿಗೆ ಊಟ ಮಾಡಿಸ್ಬೇಕು. ಸೊ ನನ್ನ ಗಂಡ ಕೂಡ ಡ್ಯೂಟಿ ಹೋಗೋಕ್ಕೆ ರೆಡಿ ಆಗ್ತಾರೆ. ನಿನ್ನೆ ರಜೆ ಇತ್ತು ಅಂತ ಆ ಕೆಲಸನ ಸ್ಟಾರ್ಟ್ ಮಾಡಿದರು, ಆದರೆ ಮುಗಿಸ್ಲಿಕ್ಕಾಗಲಿಲ್ಲ. ಸೊ ಇನ್ನೂ ಮಳೆಗಾಲ ಬರುತ್ತೆ, ಮಳೆ ಬರುತ್ತೇನೋ ಅಂತ. ಸೊ ಮಳೆಗಾಲಕ್ಕೆ ಬೇಸಿಗೆಲೇ ಸೌದಿನೆಲ್ಲ ಒಟ್ಟಾಕಿಟ್ಕೊಳ್ತಾರೆ. ಸೊ ಹೇರ್ನ ಡ್ರೈ ಮಾಡ್ಕೋಬೇಕು. ಹೇರ್ ಡ್ರೈಯರ್ ಗಿಯರ್ ಎಲ್ಲ ಯೂಸ್ ಮಾಡೋದಿಲ್ಲ, ನ್ಯಾಚುರಲ್ಲಾಗಿ ಡ್ರೈ ಆಗುತ್ತೆ. ಅದೇನು ತಲೆ ಬಿಸಿ ಇಲ್ಲ, ಹಾಗೆ ಖರ್ಚು ಕೂಡ ಇಲ್ಲ. ಸೊ ಮುಂದೆ ವಿಡಿಯೋ ಆದರೆ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು maida ಹಿಟ್ಟು ಹಾಗೆ ತುಪ್ಪನ ಹಾಕಿ ಮಾಡಿರುವಂಥ ರೆಸಿಪಿ. ಮೊನ್ನೆ ಒಂದು ಅಂಗಡಿಯಿಂದ sweet ತಂದಿದ್ದೆ ನೋಡಿ, ಅದೇ ಥರ ಬಂದಿತ್ತು. ತುಂಬ ಟೇಸ್ಟಿಯಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ಅಂಗಡಿಯಲ್ಲಿ ಸಿಗೋ ಥರನೇ ಆಗಿತ್ತು. ಟ್ರೈ ಮಾಡೋಣ ಅಂತ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸಲ ಎಲ್ಲಾದರೂ ಮಾಡಿದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ವಲ್ಪನೇ ಮಾಡಿದ್ದು, ಯಾಕಂದರೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಇಷ್ಟು ಚೆನ್ನಾಗಾಗುತ್ತೆ ಅಂತ ಗೊತ್ತಿದ್ದರೆ ಮತ್ತು ಜಾಸ್ತಿನೇ ಮಾಡ್ತಿದ್ದೆ.
खोपड़ी उड़ा दूंगा मैं तो, खोपड़ी उड़ा दूंगा।
ಕೊಡ ಆಯಣಿಗೆ ಒಂಚೂರು ಅದೇ ಬೇಕಂಬ್ರಲ್ಲ. ಅಲ್ಲ, ಆಯಣ ಅದು ಹಿಡ್ಕೊಂತಿತ್ತು, ನೀ ಅಲ್ಲರ್ಸ್ತಿದ್ಯಲ್ಲ. ಆ ಬಾಟ್ಲಿ ನೀರು ಉಲ್ಟಾ ಹಿಡ್ಕೊಂಡೈತಲ್ಲ ಆಗ ಅದು ಒರ್ಸ್ತಾ ಇಲ್ಲ ಕೊಟ್ಟು. ಜೂಲಿಯಲ್ಲಿ ಮಗ, ಜೂಲಿ ನೋಡಿ ನೋಡ್ರಾ, ಅಲ್ಲುಂಟಲ್ಲ ಮಗ. ಜೂಲಿಯಲ್ಲಿ ರಿಯಾ, ಜೂಲಿಯಲ್ಲಿ ವೆರಿ ಗುಡ್. ಫ್ಯಾನ್ ಎಲ್ಲಿ? ಫ್ಯಾನ ವೆರಿ ಗುಡ್ ಗರ್ಲ್. ಎಲ್ಲ ಗೊತ್ತ. ಅಣ್ಣ ಎಲ್ಲಿ? ಅಣ್ಣ ರಿಯಾ, ಅಣ್ಣ ಎಲ್ಲಿ ಮಗ? ನೋಡಿ ಅಣ್ಣ, ಅಣ್ಣ, ಅಣ್ಣ ಎಲ್ಲಿ? ಓ ಅಲ್ಲಿ. Hello guys, welcome back to the channel. ಇವತ್ತು ಮಧ್ಯಾಹ್ನ ಊಟಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ಊಟ ಇತ್ತು, ನಾಲ್ಕು ದೇವ್ರ ಕಾರ್ಯ ಇತ್ತು. ಇಲ್ಲೇ ಮನೆ ಹತ್ರನೇ. ಮಗಳು ಇಲ್ಲೇ ಅದೇ ಸಣ್ಣ ಮಕ್ಕಳು ಬಂದು. ಇದು ನಮ್ಮ ಮನೆಗಂಡು. ಸೊ ಎಷ್ಟು ಜನ ಬಂದಿದ್ದಾರೆ Dance ಕಲೀಲಿಕ್ಕಂತೆ. ದೇವಸ್ಥಾನ ಹಬ್ಬದಲ್ಲಿ Dance ಇಲ್ಲ, ಗೊತ್ತಿಲ್ಲ ಯಾಕೋ ಗೊತ್ತಿಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹಾಂ, ನಿಮ್ಗೆ ಎರಡು ಲೈಕ್ ಬಂತ. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಿದ್ದೆ. ಸೊ ಈ ಮಕ್ಕಳದೆಲ್ಲ ಎರಡು ಲೈಕ್ ಬಂದಿದೆ. ಸೊ ಇನ್ಸ್ಟಾಗ್ರಾಮ್ I ಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವೆಲ್ಲ ಚೆಕ್ ಮಾಡ್ಕೋಬೋದು. ನಮ್ಮ ಮನೆ ಮಕ್ಕಳು Dance ಎಲ್ಲ ಕಾಣ್ಬೋದು. ನೀನು ಹಂಗೆ ಮಾಡ್ತಾ ಕಂಡೆ ಇಲ್ಲ.
ನನ್ನ ಮಗಳು ಮಲ್ಕೊಂಡಿಳು. ಟೈಮ್ ಜೂಲಿ ಕಂಡು ವೇಟ್ ಮಾಡ್ತಿದ್ದೆ, ಎಷ್ಟೊತ್ತಿಗೆ ಕೊಡ್ತೀರಿ ನನಗೆ ಅಂದೇಳಿ. ಟೈಮು ನಾಲ್ಕು ಮುಕ್ಕಾಲಾಗಿತ್ತು. ಇದು ಬೋಟಿ, ಉಳಿದ ಬೋಟಿ ಇದ್ದಿತ್ತು ಸ್ವಲ್ಪ, ಅದನ್ನು ಹಾಕಿ ಎಣ್ಣೆಲಿ ಕರೆದು ಮಕ್ಕಳಿಗೆ ರೆಡಿ ಮಾಡಿಟ್ಟಿದೆ. ಈಗ ಚೋಟ ಪಾರ್ಟಿ ನಡಿ.
ಆ ಆಡ್ಬೇಕು, ನಮ್ Dance ಮಾಡ್ಕೊತ್ತು.
ಯಾವ್ದು?
ಇಲ್ಲಿ ನಮ್ಮ ಮಗು ಮಲ್ಕುತ್ತಿದೆ. ನಮ್ಮ ದೊಡ್ಡ ಮಗು ಕುರ್ಚಿ ಮೇಲೆ ಕೂತಿದೆ. ನಮ್ಮ ಇನ್ನೂ ದೊಡ್ಡ ಮಗು ಕೆಳಗೆ ಚಕ್ರವರ್ತಿಯಾಗಿ ಕೂತಿದೆ. ನಮ್ಮ ಸಣ್ಣ ಮಗು ಸರ್ಕಸ್ ಮಾಡ್ತಿದೆ.
ನಮ್ಮದು ಇನ್ನೊಂದು ಎರಡು ಮಂಗಗಳು, ಇನ್ನು ಇನ್ನು ಎರಡು ಮಂಗಗಳು ಇಲ್ಲಿ ಕೂತಿದೆ.
ಅಲ್ಲ. ನಮ್ಮ ಸಣ್ಣ ನಾಯಿಗಳು.
ಬರ್ಬಿಡಿ ಬರ್ಬಿಡಿ.
ಯಾರಿದು? ಯಾರದಪ್ಪ ಸರ್ಕಸ್ ಮಾಡುದು? ಎಲ್ಲ ಮುತ್ಕೊಂಡು ಅತ್ಲ ಏನೇ
ಯಾತ್ಲ
ಹೋಗಿ ಅವ್ರವ್ರ ಪ್ಲೇಸಲ್ಲಿ ಅವ್ರವ್ರು ಕೂತ್ಕೊಳ್ಳಿ.
ನನ್ನ ಪ್ಲೇಸ್.
ಯಾರದಪ್ಪ ಆರದು? ರಿಯ ಪುತ್ತನಿಯ, ರಿಯ ಪುತ್ತನಿ.
ಬೇಡ ಬೇಡ, ಇದು ಐಟಮ್ ಅಲ್ಲ.
ಹಾಯ್, ತಗೊಳ್ಳಿ ತಗೊಳ್ಳಿ.
ಈಗ ಮಸಾಲೆ ಅಂತ ಅನ್ಕಂಡ.
ಬೇಗ ಬೇಗ ಮಾತಾಡಿ. ಎಂತ ಸಿಕ್ಕರೆ ಸಿರಿ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ನಂದು ಆರೆಂಜ್ ಮತ್ತು
ರಿಯಾ.
ರಿಯಾ.
ಪ್ರಿಯಾ ಮುಟ್ಬೇಡ. ಹೇಗೊಂಬೆ ಇಲ್ಲಿ ಹಾರದು ಹಾರದು ಮುಟ್ಟಕಾಕ ಮಗ, ಚೆನ್ನಲ್ಲ ನಿನ್ನ ಪಾಪ ಜುಲಿ ಪಾಪ ಮಗ ಆಯ್ ಮಾಡತ್ತಾ. ಸಾಕ್ ಬಿಡು ಬಿಡು, ಸಾಕ್ ಬಿಡು. ಹಾ ಪಾಪ. ಹಾ ಏ ಜುಲಿ ಹೋಗ ಹೋಗಜ್ಜಿ, ಹೋಗ ಆಯ್ ಮಾಡ್ತಾ. ಜುಲಿ ಹೇಳ ಹೋಗ, ಹೇಳು ಹೇಳು ಹೇಳು, ಆಯ್ ಮಾಡ್ತಾಳ ಹೋಗ್ ಹೋಗ್ ಹೋಗ್, ಹೇಳ ಹೇಳ ಹೋಗ್ ಮಗ ಹೋಗ. ಹಾ ಹೋಯ್ತು ಜುಲಿ ಹೋಯ್ತು. <laughs> ಬಿಡೆ ಬೇಡ ಮಗ ಹೋಗ್ಬೇಡ ಪಾಪ ಜೂಲಿ. ಬಾ ಬಾ ಈಚೆ ಬಾ ಜೂಲಿ, ಹೋಗ ಜೂಲಿ ಹೋಗ್ ಮಗ. ಹೋಗ್ಕಿಲ್ಲ ಜೂಲಿ, ಹೋಗ್ಕಿಲ್ಲ ಮಗ. ಜೂಲಿ ಹತ್ರ ಹೋಗ್ ಕೇಳುವ, ನೀ ಮಾಡ್ಕೋಕಿಲ್ಲ. ಓಹೋ ಪಾಪ ಶಾಖ. ಜೂಲಿ ನೋಡಿ ಅಲ್ಕಣ್ ಜೂಲಿ. ಅಬ್ಬರೇ ಅಬ್ಬರೇ. ಹಾ ಹೋಗಿ ಮುಂದೋಗಿ ಹೋಗಿ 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 ಹೋಗಿ. Very good. ಕೂಗು ಕೂಗುಕಿಲ್ಲ ಮಗ, ಕೂಗ್ರೆ ಓಡಿ ಹೊತ್ತ ಜೂಲಿ. ಅಲ್ಲ ಪಾಪ ಜೂಲಿ ಪಾಪ. ಹೋ ಹೋ ಹೋ, ವೆರಿ ಗುಡ್ ಗರ್ಲ್. ಇಲ್ಲಿ ಹೇಗೆ ಹೋಯ್ತು ಹೋಯ್ತು ಜೂಲಿ ಹೋಯ್ತು. ಜೂಲಿ ಬಾ, ಕೂತಲ್ಲ ಕೂತ್ಕೋ. ಓಡತ್ತೀಗ ನೀ ಮರ್ಕ್ರು ಓಡತ್ತ. ರಿಯಾ ಇಲ್ಲಿ ಮರ್ಕೋಕಿಲ್ಲ ಮಗ, ಅದು ಹೆದರಿಕೆ ಅತ್ತಲ್ಲ. ಒಬ್ಬರೇ ಹೋಗ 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 ಹೋಗ, ನೀ ಹೋಗ. ಹಾ ಹೋಗಿ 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 ಮಗ ಹೋಗಿ. Very good. ಹಾ ಹಾಗೆ ಹಾಗೆ ಹೋಗಿ. ಹಾ ಮತ್ತೆ ಮುಂದೆ ಮತ್ತೆ ಮುಂದೆ. ಹಾ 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 ಬೇಗ. ಹಾ ರಿಯಾ ಇಲ್ಲಿ ಅಲ್ಕಂಡ್ ಜೂಲಿ ಕುಕ್ಕಂತ ಕಾಣ್ ಮಗ ಪಾಪ. ಹೋಗಿ ಹೋಗಿ ನೀವು ಹೋಗಿ.